ಭಾರತದಲ್ಲಿ ಸಾವಿರಾರು ಯುವಕರು ದಿನವೂ ದೊಡ್ಡ ಕನಸುಗಳನ್ನು ಹೊತ್ತಿದ್ದಾರೆ. ಆದರೆ ಅವರು ಯಶಸ್ಸು ಸಾಧಿಸ್ತಾರೆ ಅಂದ್ರೆ ಅದು ಭಾರತದಲ್ಲಿ ಅಲ್ಲ, ಅಮೆರಿಕಾದಲ್ಲಿ, ಲಂಡನ್ನಲ್ಲಿ, ಸಿಂಗಪೂರಲ್ಲಿ. ಪ್ರತಿಭೆಯೆಷ್ಟೂ ಇದ್ರೂ ಅವರು ಹೊರನಾಡಿಗೆ ಹೋಗ್ತಾರೆ. ಯಾಕೆ ಅಂತ ಕೇಳಿದ್ರೆ ಉತ್ತರ ಸ್ಪಷ್ಟ. ಅಲ್ಲಿ ಅವಕಾಶಗಳಿವೆ, ಇಲ್ಲಿ ಅಡ್ಡಿಗಳಿವೆ. ಪರಾಗ್ ಅಗರ್ವಾಲ್, ಸುಂದರ್ ಪಿಚಾಯ್, ಸತ್ಯ ನಡೆಲಾ ಇವರು ಎಲ್ಲರೂ ಭಾರತದಲ್ಲಿ ಹುಟ್ಟಿದವರು, ಇಲ್ಲಿ ಓದಿದವರು. ಆದರೆ ಇಂದು ವಿಶ್ವದ ದೊಡ್ಡ ದೊಡ್ಡ ಕಂಪನಿಗಳ CEO ಆಗಿದ್ದಾರೆ. ಇದು ಹೆಮ್ಮೆವೋ ಅಥವಾ ಯೋಚನೆ ಮಾಡೋ ಕಾರಣವೋ? ಈ ವಿಡಿಯೋದಲ್ಲಿ ಚೆನ್ನಾಗಿ ವಿಶ್ಲೇಷಣೆಯಾಗಿ ನೋಡುವೆವು. ನಮ್ಮ ಪ್ರತಿಭೆ ವಿದೇಶಕ್ಕೆ ಹೋಗುವುದನ್ನು ಕೇವಲ brain drain ಅಂತ ಕನ್ಸಿಡರ್ ಮಾಡಬೇಕಾ? ಇದು ನಿಜಕ್ಕೂ ನಷ್ಟವೇ ಅಥವಾ ದೇಶದ ಹೆಮ್ಮೆ ವೃದ್ಧಿಸುವಂಥ ಒಂದು ಬ್ರೈನ್ ಗೇನ್ ಆಗಿರಬಹುದಾ?
ಇವತ್ತು ನಾವು ಯಾವಾಗಲಾದರೂ ಕೇಳ್ತೇವೆ, Microsoft, Google, IBM, Adobe, PepsiCo ಇವೆಲ್ಲ ವಿಶ್ವದ ದೊಡ್ಡ ಕಂಪನಿಗಳು. ಆದರೆ ಈ ಕಂಪನಿಗಳ CEO ಸ್ಥಾನಗಳಲ್ಲಿ ಕುಳಿತಿರುವವರು ಯಾರು ಗೊತ್ತಾ? ಒಬ್ಬೊಬ್ಬರು ಭಾರತೀಯ ಮೂಲದವರು. ಸತ್ಯ ನಾದೆಲ್ಲ Microsoft, Sundar Pichai Google, Arvind Krishna IBM, Shantanu Narayen Adobe, Indra Nooyi PepsiCo ಹಿಂದಿನ CEO, Ajay Banga master card. ಈ ಎಲ್ಲ ಹೆಸರುಗಳು ಅಕ್ಷರಶಃ ವಿಶ್ವದ ವೇದಿಕೆ ಮೇಲೆ ಭಾರತೀಯ ಶಕ್ತಿಯ ಪರಿಚಯ. ಇವರಲ್ಲಿ ಬಹುತೇಕರು ಭಾರತದಲ್ಲಿ ಹುಟ್ಟಿ ಇಲ್ಲಿ ಬೆಳೆದವರು. ಅವರ ಶಿಕ್ಷಣವು ಭಾರತದಲ್ಲೇ ಆರಂಭವಾಗಿದೆ, IIT, IIM, bits Pilani, Manipal ಇತ್ಯಾದಿಗಳಿಂದ. ಆಮೇಲೆ ಅವರು ಅಮೆರಿಕ, ಆಸ್ಟ್ರೇಲಿಯಾ, ಯುರೋಪ್ ಇತ್ಯಾದಿ ದೇಶಗಳಿಗೆ ಹೋಗಿ ಅಲ್ಲಿ CEO ಹುದ್ದೆಗೂ ಏರಿದವು.
ಇಲ್ಲಿವರೆಗೂ ನಾವು ನೋಡಿದ್ದು ಅಮೆರಿಕ, ಬ್ರಿಟನ್, ಆಸ್ಟ್ರೇಲಿಯಾ ಇತ್ಯಾದಿ ದೇಶಗಳಲ್ಲಿ ಭಾರತೀಯ ಮೂಲದವರು CEO ಆಗಿರುವ ಉದಾಹರಣೆಗಳು. ಆದರೆ ಚೈನಾ, ಜಪಾನ್, ಕೊರಿಯಾ, ಸಿಂಗಾಪುರಿಂತಹ ಏಷ್ಯಾ ದೇಶಗಳಲ್ಲಿ ಇಂಥ ಉದಾಹರಣೆಗಳು ಇಲ್ಲವೇ ಇಲ್ಲ. ಏಕೆ ಅಂತೀರಾ? ಆ ದೇಶಗಳ ಸಾಂಸ್ಕೃತಿಕ ವ್ಯವಸ್ಥೆ ಬಹಳ ಕ್ಲೋಸ್ಡ್ ಆಗಿದೆ. ಅವರು ಹೊರಗಿನ ವ್ಯಕ್ತಿಯನ್ನು ತಮ್ಮ ಕಂಪನಿಯ CEO ಆಗಿ ಸ್ವೀಕರಿಸುವಲ್ಲಿ ಇಚ್ಛಪಡುವುದಿಲ್ಲ. ಜಪಾನ್ನಲ್ಲಿ 2015ರಲ್ಲಿ ಒಬ್ಬ ಭಾರತೀಯ CEO ಆಗಬಹುದು ಅನ್ನೋ ಸುದ್ದಿ ಬಂತು. ಆದರೆ ತಕ್ಷಣವೇ ಹಿಂಪಡೆಯಲಾಯಿತು. ಇದು ಬೇಸರಕ್ಕೆ ತಳ್ಳಿತು. ನಮ್ಮ CEO ಯಾರಾಗಬೇಕು ಅಂತ ನಿರ್ಧಾರ ನಮ್ಮದಾಗಿರ್ಬೇಕು ಅಂತ ಹೇಳಿದ್ರು.
ನಿಜ ಹೇಳೋಣ ಅಂದ್ರೆ ಇಂಡಿಯಾದಲ್ಲೂ ಕೂಡ ಸಹ ಜತೆಗೆ ಕ್ಲೋಸ್ಡ್ ಕಲ್ಚರ್ ಇರುತ್ತೆ. ಇಲ್ಲಿ ನಾನಾ ಕಂಪನಿಗಳು ಫ್ಯಾಮಿಲಿ ಬಿಸ್ನೆಸ್ ಆಗಿ ಆಡಲ್ಪಡ್ತವೆ. ಅದಾನಿ, ಟಾಟಾ, ಬಿರ್ಲಾ, ಮಹೀಂದ್ರಾ, ಒಬೆರಾಯ್, ಗೋದ್ರೇಜ್. ಅವರು ಸಿಇಒ ಸ್ಥಾನವನ್ನು ಬೇರೆಯವರಿಗಲ್ಲ, ತಮ್ಮ ಕುಟುಂಬದವರಿಗೇ ಕೊಡ್ತಾರೆ. ಅದರಿಂದಲೇ ಒಂದು ಐಐಟಿ ಗ್ರಾಜ್ಯುಯೇಟ್ಗೆ ಗೂಗಲ್ ಸಿಇಒ ಆಗೋದು ಸಾಧ್ಯವಾಯಿತು. ಆದರೆ ಭಾರತದಲ್ಲೇ ಇದ್ದು ಒಂದು ಫ್ಯಾಮಿಲಿ ಓನ್ಡ್ ಕಂಪನಿಯ ಸಿಇಒ ಆಗೋದು ಅಸಾಧ್ಯ.
ಇಂದಿನ ಅಗ್ರಸ್ಥಾನದಲ್ಲಿರುವ ಅನೇಕ ಭಾರತೀಯ ಮೂಲದ ಸಿಇಒಗಳು ಸುಂದರ್ ಪಿಚಾಯ್, ಸತ್ಯ ನಾಡೆಲ್ಲಾ, ಅಜಯ್ ಬಂಗಾ ಎಲ್ಲರೂ ಒಂದೇ ಕ್ಷೇತ್ರದಿಂದ ಬಂದಿದ್ದಾರೆ, ಟೆಕ್ ಮತ್ತು ಇಂಜಿನಿಯರಿಂಗ್. ಇವರಲ್ಲಿ ಬಹುಮಂದಿ ಸಾಫ್ಟ್ವೇರ್ ಇಂಜಿನಿಯರ್ಗಳು. ಅವರು ತಮ್ಮ ಶಿಕ್ಷಣವನ್ನು ಐಐಟಿ, ಬಿಟ್ಸ್ ಪಿಲಾನಿ, ಮಣಿಪಾಲ್ ಇನ್ಸ್ಟಿಟ್ಯೂಟ್ ಹಾಗೂ ಇತರ ಗಣನೀಯ ಸಂಸ್ಥೆಗಳಲ್ಲಿ ಸ್ನಾನ ಪಡೆದಿದ್ದಾರೆ. ಆದರೆ ಇದೇ ಭಾರತದಲ್ಲಿ ಒಂದು ಅಧ್ಯಯನದ ಪ್ರಕಾರ ಭಾರತದಲ್ಲಿ 95% ಇಂಜಿನಿಯರ್ಗಳು ಸಾಫ್ಟ್ವೇರ್ ಉದ್ಯೋಗಗಳಿಗೆ ಅರ್ಹರಾಗಿಲ್ಲ. ಈ ಅಂಕಿಅಂಶವನ್ನು ಅಸ್ಪೈರಿಂಗ್ ಮೈಂಡ್ಸ್ ಎಂಪ್ಲಾಯಬಿಲಿಟಿ ಸರ್ವೆ ಬಹಿರಂಗಪಡಿಸಿದೆ. ಅಂದರೆ ಐಐಟಿ, ಎನ್ಐಟಿಗಳನ್ನು ಹೊರತುಪಡಿಸಿದರೆ ಇನ್ನಿತರ ಕಾಲೇಜುಗಳು ಕೇವಲ ಡಿಗ್ರಿಗಳನ್ನು ನೀಡುತ್ತಿವೆ, ಆದರೆ ಅಗತ್ಯವಿರುವ ಪ್ರಾಯೋಗಿಕ ಕೌಶಲ್ಯ ಮತ್ತು ಟ್ರೈನಿಂಗ್ ನೀಡಲಾಗುತ್ತಿಲ್ಲ. ಅದೇ ಕಾರಣಕ್ಕೆ ಅನೇಕ ಪ್ರತಿಭೆಗಳು ವಿದೇಶಕ್ಕೆ ಹಾರುತ್ತವೆ. ಅಲ್ಲಿ ಉತ್ತಮ ಶಿಕ್ಷಣ, ಉದ್ಯೋಗದ ಸಂಭಾವನೆ ಮತ್ತು ವೈಯಕ್ತಿಕ ಮುನ್ನಡೆಗೆ ಇನ್ನಷ್ಟು ಅವಕಾಶಗಳಿವೆ. ಇನ್ನು ಭಾರತದೊಳಗಿನ ಮತ್ತೊಂದು ದೊಡ್ಡ ಸಮಸ್ಯೆ Nepotism. ಇಲ್ಲಿ ಹಲವಾರು ಖಾಸಗಿ ಕಂಪನಿಗಳು ಅದಾನಿ, ಬಿರ್ಲಾ, ಮಹೇಂದ್ರ, ಜಿಂದಾಲ್, ಇಲ್ಲಿ ಪ್ರತಿಭೆ ಇದ್ದರೂ ಸಹ ಸಿಇಒ ಹುದ್ದೆಗೆ ಬರುವ ಅವಕಾಶ ಕುಟುಂಬದವರಿಗೆ ಮೀಸಲಾದಂತಿರುತ್ತದೆ. ಹಾಗಾಗಿ ಒಂದು ಐಐಟಿ ವಿದ್ಯಾರ್ಥಿಗೆ ಗೂಗಲ್ ಸಿಇಒ ಆಗುವುದು ಸುಲಭವಿರಬಹುದು, ಆದರೆ ಭಾರತದಲ್ಲಿ ಗೋದ್ರೇಜ್ ಅಥವಾ ಬಜಾಜ್ ಸಿಇಒ ಆಗುವುದು ಬಹುಶಃ ಅಸಾಧ್ಯವಿರಬಹುದು.
ವಿದೇಶದಲ್ಲಿ ಭಾರತೀಯರು ದೊಡ್ಡ ಮಟ್ಟದ ಸ್ಥಾನಗಳಿಸುತ್ತಿದ್ದಾರೆ. ಪಿಯೂಷ್ ಗುಪ್ತಾ ಸಿಂಗಾಪುರಲ್ಲಿ, ನಿಖೇಶ್ ಅರೋರಾ ಜಪಾನ್ನಲ್ಲಿ, ಲಕ್ಷ್ಮಣ್ ನರಸಿಂಹನ್ ಬ್ರಿಟನ್ನಲ್ಲಿ ಸಿಇಒ ಆಗಿದ್ದಾರೆ. ಅವರು ಅಲ್ಲಿ ಬೆಳೆದಿದ್ದಾರೆ. ಅವರ ಪ್ರತಿಭೆ ಅಲ್ಲಿಯ ಸಮಾಜದಿಂದ ಅಂಗೀಕೃತವಾಗಿದೆ. ಆದರೆ ಭಾರತದಲ್ಲಿ ಎಷ್ಟು ವಿದೇಶಿಯರು ಅಥವಾ ಬೇರೆ ರಾಜ್ಯದವರು ಭಾರತೀಯ ಕಂಪನಿಗಳ ಸಿಇಒ ಆಗಿದ್ದಾರೆ? ಕೇವಲ ಒಂದೆರಡು ಉದಾಹರಣೆಗಳೇ ಇವೆ. ಅದು ಟಾಟಾ ಮೋಟಾರ್ಸ್ನಂತಹ ಕೆಲವೊಂದು ಸಂಸ್ಥೆಗಳಲ್ಲಿ ಮಾತ್ರ. ಕಾರಣ ಸ್ಪಷ್ಟ, ನಮ್ಮಲ್ಲಿ Nepotism ಹೆಚ್ಚು. ಹೆಚ್ಚಿನ ಕಂಪನಿಗಳು ಕುಟುಂಬದವರ ಕೈಯಲ್ಲೇ ಇವೆ. ಬಿರ್ಲಾ, ಅದಾನಿ, ಗೋದ್ರೆಜ್, ಜಿಂದಾಲ್ ಎಂಬ ಕಂಪನಿಗಳನ್ನೇ ನೋಡಿ. ಹೆಚ್ಚು ಪ್ರತಿಭೆ ಇರುವ ವ್ಯಕ್ತಿಯೊಬ್ಬನು, ಅವನಿಗಷ್ಟು ಅವಕಾಶ ಇಲ್ಲ.
ಅವನಲ್ಲಿ ಪ್ರತಿಭೆ ಇದ್ದರೂ ಅವಕಾಶ ಸಿಗದು. ವಿದೇಶದಲ್ಲಿ ಭಾರತೀಯರು ರಾಜಕೀಯ ಹುದ್ದೆಗೇರಿದಾಗ ನಾವು ಹೆಮ್ಮೆ ಪಡುವೆವು. ಕಮಲಾ ಹ್ಯಾರಿಸ್ ಅಮೆರಿಕಾದಲ್ಲಿ, ಅಲೋಕ್ ಶರ್ಮಾ ಬ್ರಿಟನ್ನಲ್ಲಿ, ಜಗಮೀತ್ ಸಿಂಗ್ ಕೆನಡಾದಲ್ಲಿ. ಆದರೆ ಭಾರತದಲ್ಲಿ ಸೋನಿಯಾ ಗಾಂಧಿ ಇಟಲಿಯನ್ ಮೂಲದವರು ಎಂಬ ಕಾರಣಕ್ಕೆ ನಮ್ಮ ಜನರು ವಿರೋಧಿಸುತ್ತಾರೆ. ಅವರ ಸಾಮರ್ಥ್ಯದ ಬಗ್ಗೆ ತಾರ್ಕಿಕವಾಗಿ ಯೋಚಿಸದೆ ಮೂಲವನ್ನು ಬಲವತ್ತಾಗಿ ಗುರಿಯಾಗಿಸುತ್ತಾರೆ. ಅತಿಥಿ ದೇವೋಭವ ಅನ್ನೋ ಧರ್ಮ ಮಾತಾಡುತ್ತೇವೆ. ಆದರೆ ಆಫ್ರಿಕನ್ ಜನರ ಮೇಲೆ ದೌರ್ಜನ್ಯ, ಈಶಾನ್ಯ ಭಾರತೀಯರ ಮೇಲೆ ನಿಂದನೆ, ಉತ್ತರ ಭಾರತದಿಂದ ಬಂದವರ ಮೇಲೆ ದಾಳಿ, ಇವೆಲ್ಲವೂ ದಿನವೂ ನಡೆಯುತ್ತಿವೆ. ಅದು ನಮ್ಮ ವಸುಧೈವ ಕುಟುಂಬಕಂ ತತ್ವಕ್ಕೆ ತಾಕರಿಸಿರುವ ಎಚ್ಚರಿಕೆಯ ಘಂಟೆ.
ನಾವು ಹೆಮ್ಮೆ ಪಡುವೆವು ಅಮೆರಿಕದಲ್ಲಿ ನಮ್ಮವನು CEO ಆಗಿದ್ದರೆ. ಆದರೆ ಪ್ರಶ್ನೆ ಏನಪ್ಪ? ಭಾರತದಲ್ಲಿ ಅವರಿಗಿಂತ ಲೆಸರ್ ಟ್ಯಾಲೆಂಟ್ ಇದ್ದವನು CEO ಆಗಲು ಸಾಧ್ಯವೇ? ಇಲ್ಲ. ಇಲ್ಲಿಯ Nepotism, casteism ಆತನ ಮುಂದೆ ಅಡ್ಡೆ ಆಗ್ತವೆ. ಆದರೆ ಹೌದು, ಪರಿಹಾರಗಳು ಇವೆ. ಮೊದಲನೇದಾಗಿ, ಭಾರತದಲ್ಲಿ ಸುರಕ್ಷಿತ ಸಮಾಜ ರೂಪುಗೊಳ್ಬೇಕು. ನ್ಯಾಯ, ಕಾನೂನು ಎಲ್ಲರಿಗೂ ಸಮಾನವಾಗಿರಬೇಕು. ಗುಂಡಾರಾಜ, ರಾಜಕೀಯ ದಬ್ಬಾಳಿಕೆ ನಿಲ್ಲಬೇಕು. ಎರಡನೇದು, ಜಾತಿ, ಧರ್ಮ, ಭಾಷೆ, ಪ್ರದೇಶ ಅನ್ನೋ ಭೇದ ಭಾವ ಮುಕ್ತ ಸಮಾಜ ಬೇಕು. ಮೆರಿಟ್ ಮತ್ತೆ ಬುದ್ಧಿ ಮುಖ್ಯವಾಗಬೇಕು, ಸಂಬಂಧ ಅಲ್ಲ. ವಿದ್ಯಾಭ್ಯಾಸದಲ್ಲಿ ಕೇವಲ ಡಿಗ್ರಿ ಅಲ್ಲ, ದಕ್ಷತೆ ಅಂದರೆ ಸ್ಕಿಲ್ಸ್ ಆಧಾರಿತ ಶಿಕ್ಷಣ ಇರಬೇಕು. ನಾಲ್ಕನೇದಾಗಿ, ಸರ್ಕಾರ ಹೆಚ್ಚು ಬಜೆಟನ್ನು ಇನೋವೇಷನ್ ಮತ್ತು ರಿಸರ್ಚ್ಗೆ ಹಂಚಬೇಕು. ನಾವು ಸ್ಟಾರ್ಟಪ್ಗಳ ಬಗ್ಗೆ ಮಾತಾಡ್ತೀವಿ, ಆದರೆ ಹುಟ್ಟುವುದು, ಸ್ಟಾರ್ಟ್ ಆಗೋದೇ ಕಷ್ಟ. ಐದನೇದು, ಬಿಸ್ನೆಸ್ ಮಾಡೋ ನಿಯಮಗಳು ಸುಲಭವಾಗಬೇಕು. ಟ್ಯಾಕ್ಸ್ ಸಿಸ್ಟಮ್ ಸರಳವಾಗಬೇಕು. ಲೈಸೆನ್ಸ್ಗಳೆಲ್ಲ ಅಡಚಣೆ ಆಗಬಾರದು. ಇವೆಲ್ಲ ಮಾಡಿದಾಗ ಪ್ರತಿಭೆ ಭಾರತದಲ್ಲಿ ಉಳಿಯಬಹುದು. ಅವರನ್ನ ಬಲವಂತವಾಗಿ ಇಲ್ಲೇ ತಡದೇ ಇರಿಸಬೇಕಿಲ್ಲ. ಅವರ ಪ್ರತಿಭೆ ಜಗತ್ತೆಲ್ಲ ಮೆಚ್ಚುವಷ್ಟು ಅಸಾಧಾರಣವಾಗಿದೆ. ಅದು ಬೇರೆ ದೇಶಕ್ಕೆ ಹೋಗುವುದು ತಪ್ಪಲ್ಲ. ಇಲ್ಲಿ ಬದಲಾಗಬೇಕಿರುವುದು ಸಂಸ್ಥೆಗಳ ಮನೋಭಾವ.
ಭಾರತದಲ್ಲಿ ನಾವು ಹೆಮ್ಮೆ ಪಡುವ ಮಾತೇನು ಅಂತ ಕೇಳಿದ್ರೆ, ಅತಿಥಿ ದೇವೋಭವ. ಅಂದ್ರೆ ಅತಿಥಿಯೂ ದೇವರಂತೆ. ಆದರೆ ನಾವು ನಿಜ ಜೀವನದಲ್ಲಿ ಎಷ್ಟು ಜನರನ್ನು ಹೃದಯದಿಂದ ಸ್ವೀಕರಿಸ್ತೀವಿ? ನಾವೇನ್ ಮಾಡ್ತಾ ಇರ್ತೀವಿ? ಯಾರಾದರೂ ಬೇರೆ ರಾಜ್ಯದವರಿದ್ರೆ, ಬೇರೆ ಧರ್ಮದವರಿದ್ರೆ ಅವನು ನಮ್ಮವನಲ್ಲ ಅಂತ ದೂರ ಇಡೋವರಾಗ್ತೀವಿ. ಅಮೇರಿಕಾ ಅಥವಾ ಆಸ್ಟ್ರೇಲಿಯಾ ಮುಂತಾದ ದೇಶಗಳ ನೋಡ್ರಿ, ಅವರು ದಿನ ಪ್ರತಿಭೆಗಳನ್ನ ಬಾಗಿಲು ತೆರೆದು ಸ್ವೀಕರಿಸ್ತಾರೆ. ಅವ್ರು ಹೇಳೋದು ವಸುಧೈವ ಕುಟುಂಬಕಂ, ಜಗತ್ತೆಲ್ಲ ಒಂದು ಕುಟುಂಬ. ಅವರು ವಿಭಿನ್ನತೆಯನ್ನು ಗುರುತಿಸ್ತಾರೆ, ಅದು ಅವರ ಶಕ್ತಿಯಾಗಿದೆ. ಹೌದು, ಅದನ್ನೇ ಬ್ರೈನ್ ಗೇನ್ ಅಂತ ಪರಿವರ್ತಿಸ್ಕೊಂಡಿದ್ದಾರೆ. ಆದರೆ ನಮ್ಮ ದೇಶದಲ್ಲಿ ಪ್ರತಿಭೆ ಇದ್ರೂ ಅದನ್ನು ಬೆಳೆಸೋ ಪರಿಸರವೇ ಇಲ್ಲದೆ ಹೋಗ್ತಾ ಇದೆ. ಒಬ್ಬನು ಹೆಚ್ಚು ಕಲ್ತಿದ್ರೂ ಆತನ ಜಾತಿ ನೋಡೋದು ಇನ್ನೂ ನಿಂತಿಲ್ಲ.
ನಾವು ಹೇಳೋಣ, ಪ್ರತಿಭೆ ಹಾರೋದು ತಪ್ಪಲ್ಲ, ಅದನ್ನು ಇಲ್ಲಿಯೇ ಮುರಿಯೋದು ಮಾತ್ರ ತಪ್ಪು. ಇಂದಿಗೂ ಭಾರತೀಯರು ಅಷ್ಟೊಂದು ನಿಸ್ವಾರ್ಥವಾಗಿ ಕೆಲಸ ಮಾಡುವವರು. ಅವರಿಗೆ ಬೇಕಾದದ್ದು ಒಂದೇ, ಅವಕಾಶ. ಅವರು ಭಾರತದಲ್ಲಿರಲಿ ಅಥವಾ ವಿದೇಶದಲ್ಲಿ, ಅವರಿಂದ ಬೆಳಕು ಹರಡಬಹುದು, ಪ್ರೊವೈಡೆಡ್ ನಾವು ಅವರನ್ನು ಒಪ್ಪಿಕೊಳ್ಳೋಣ. ಇದನ್ನು ಕೇಳಿದ ನಿಮ್ಗೆ ಅನುಭವ ಆಗಿದ್ರೆ ಕಾಮೆಂಟ್ ಮಾಡಿ, ನಾನು ಇಲ್ಲಿದ್ದೇನೆ, ಬದಲಾವಣೆಗೆ ಸಿದ್ಧನಾಗಿದ್ದೇನೆ. ನೀವು ಬದಲಾಗಿದ್ರೆ ಭಾರತ ಬದಲಾಗುತ್ತೆ.
ಈ ಕಥೆ ಸಂಪೂರ್ಣವಾಗಿ ಕಲ್ಪಿತವಾಗಿದ್ದು, ಮನರಂಜನೆ ಮತ್ತು ಪ್ರೇರಣೆಯ ಉದ್ದೇಶಕ್ಕಾಗಿ ಮಾತ್ರ ರೂಪಿಸಲಾಗಿದೆ. ಕಥೆಯಲ್ಲಿನ ಯಾವುದೇ ಪಾತ್ರಗಳು, ಸ್ಥಳಗಳು ಅಥವಾ ಘಟನೆಗಳು ಯಥಾರ್ಥ ವ್ಯಕ್ತಿಗಳ ಜೊತೆ ಯಾವುದೇ ಸಂಬಂಧವಿಲ್ಲ. ಇದು ಯಾರನ್ನಾದರೂ ನಿರ್ದಿಷ್ಟವಾಗಿ ನಿಂದಿಸುವ ಉದ್ದೇಶವಲ್ಲ.